ಎಲ್ಲರಿಗೂ ನಮಸ್ಕಾರ. 10ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2024 ಭೂಗೋಳಶಾಸ್ತ್ರ ವಿಭಾಗದ ಅಧ್ಯಾಯ ಭಾರತದ ಋತುಗಳು. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ದೇಶದಲ್ಲಿಯೇ ಅತಿ ಹೆಚ್ಚು ಉಷ್ಣಾಂಶ ಹೊಂದಿದ ಪ್ರದೇಶ ಡ್ಯಾಶ್ ಆಗಿದೆ. ಗಂಗಾನಗರ, ರಾಜಸ್ಥಾನದ ಗಂಗಾನಗರ. ಇಲ್ಲಿ ವಾರ್ಷಿಕ 52 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇರುತ್ತೆ. ಸ್ಥಳೀಯ ಉಷ್ಣಾಂಶ ಹಾಗೂ ಪ್ರಚಲನ ಪ್ರವಾಹಗಳಿಂದ ಉಂಟಾಗುವ ಮಳೆ ಡ್ಯಾಶ್ ಪರಿಸರನ ಮಳೆ. ಸ್ಥಳೀಯ ಉಷ್ಣಾಂಶ ಮತ್ತು ಪ್ರಚಲನ ಪ್ರವಾಹಗಳಿಂದಾಗಿ ಪರಿಸರನ ಮಳೆ ಆಗುತ್ತೆ. ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಡ್ಯಾಶ್ ರುಯ್ಲಿ, ರಾಜಸ್ಥಾನದ ರುಯ್ಲಿ. ಇಲ್ಲಿ ಬಹಳ ಕಡಿಮೆ ಮಳೆ ಆಗುತ್ತೆ ಇಲ್ಲಿ. ಭಾರತದಲ್ಲಿ ಅತಿ ಹೆಚ್ಚು ಮಳೆಯಾಗುವ ಪ್ರದೇಶ ಡ್ಯಾಶ್ ಮಾಸಿನ್ರಾಮ್, ಮೇಘಾಲಯ ರಾಜ್ಯದ ಮಾಸಿನ್ರಾಮ್. ಇದು ಪ್ರಪಂಚದಲ್ಲೂ ಕೂಡ ಇದೇ ಅತಿ ಹೆಚ್ಚು ಮಳೆ ಬೀಳ್ತಕ್ಕಂಥ ಸ್ಥಳ. ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಭಾರತವು ಯಾವ ಬಗೆಯ ವಾಯುಗುಣವನ್ನು ಹೊಂದಿದೆ? ಭಾರತವು ಉಷ್ಣವಲಯ ಮಾನ್ಸೂನ್ ವಾಯುಗುಣವನ್ನು ಹೊಂದಿದೆ. ಭಾರತವು ಉಷ್ಣವಲಯ ಮಾನ್ಸೂನ್ ವಾಯುಗುಣವನ್ನು ಹೊಂದಿದೆ. ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲದಲ್ಲಿ ಭಾರತದಲ್ಲಿ ಆವರ್ತ ಮಾರುತಗಳುಂಟಾಗಲು ಕಾರಣವೇನು? ಉತ್ತರವನ್ನು ನೋಡೋಣ. ಭೂಮಿ ಮತ್ತು ಸಾಗರ ಭಾಗಗಳ ನಡುವಿನ ಉಷ್ಣಾಂಶ ಹಾಗೂ ಒತ್ತಡದಲ್ಲಿನ ವ್ಯತ್ಯಾಸದಿಂದಾಗಿ ಆವರ್ತ ಮಾರುತಗಳು ಉಂಟಾಗುತ್ತವೆ. ನೋಡಿ, ಭೂಮಿ ಮತ್ತು ಸಾಗರ ಭಾಗಗಳ ನಡುವಿನ ಉಷ್ಣಾಂಶ ಹಾಗೂ ಒತ್ತಡದಲ್ಲಿನ ವ್ಯತ್ಯಾಸದಿಂದಾಗಿ ಆವರ್ತ ಮಾರುತಗಳು ಉಂಟಾಗುತ್ತವೆ. ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳಾವವು? ಉತ್ತರವನ್ನು ನೋಡೋಣ. ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಅಕ್ಷಾಂಶ, ಸಮುದ್ರದಿಂದ ಎತ್ತರ, ಸಮುದ್ರದಿಂದ ದೂರ, ಮಾರುತಗಳ ದಿಕ್ಕು, ಪರ್ವತಗಳ ಸರಣಿ, ಸಾಗರಗಳ ಪ್ರವಾಹಗಳು. ಇಲ್ಲಿ ಸಮುದ್ರ ಅಥವಾ ಸಾಗರ ತೆಗೆದುಕೊಳ್ಬೋದು. ಸಮುದ್ರದಿಂದ ಎತ್ತರ ಅಥವಾ ಸಾಗರದಿಂದ ಎತ್ತರ, ಸಾಗರದಿಂದ ದೂರ ಅಂತಲೂ ಕೂಡ ನಾವಿಲ್ಲಿ ತೆಗೆದುಕೊಳ್ಬೋದು. ಈ ಎಲ್ಲವೂ ಭಾರತ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳು. ಭಾರತದ ವ್ಯವಸಾಯವು ಮಾನ್ಸೂನ್ ಮಾರುತಗಳೊಡನೆ ಆಡುವ ಜೂಜಾಟವಾಗಿದೆ, ಚರ್ಚಿಸಿರಿ.
ಉತ್ತರವನ್ನು ನೋಡೋಣ. ಭಾರತವು ಕೃಷಿ ಪ್ರಧಾನ ರಾಷ್ಟ್ರ. ಹೆಚ್ಚಿನ ಕೃಷಿ ಭೂಮಿಯು ನೈಋತ್ಯ ಮಾನ್ಸೂನ್ ಮಾರುತಗಳನ್ನು ಅವಲಂಬಿಸಿದೆ. ಮಳೆ ವಿಫಲವಾದರೆ ಬರಗಾಲ ಬರುವುದು. ಮಳೆ ಆಗದೆ ಹೋದರೆ ಬರಗಾಲ ಬರುತ್ತೆ. ಮಳೆ ಹೆಚ್ಚಾದರೆ ಹಾನಿ ಉಂಟಾಗುವುದು. ಹೀಗಾಗಿ ಭಾರತದ ವ್ಯವಸಾಯವು ಮಾನ್ಸೂನ್ ಮಾರುತಗಳೊಡನೆ ಆಡುವ ಜೂಜಾಟವಾಗಿದೆ. ಭಾರತ ಕೃಷಿ ಪ್ರಧಾನ ರಾಷ್ಟ್ರ. ಹೆಚ್ಚಿನ ಕೃಷಿ ಭೂಮಿ ಏನಾಗಿದೆ ಅಂತಂದರೆ ನೈಋತ್ಯ ಮಾನ್ಸೂನ್ ಮಾರುತಗಳಿಗೆ ಅವಲಂಬಿಸಿದೆ. ಅದು ಹೆಚ್ಚು ಮಳೆ ಬಂದರೆ ಹಾನಿಯಾಗುತ್ತೆ, ಬರದೇ ಹೋದರೆ ಬರಗಾಲ ಬೀಳುತ್ತೆ. ಹೀಗಾಗಿ ಇದು ಒಂದು ಜೂಜಾಟವಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟ್, ಹೊಂದಿಸಿ ಬರೆಯಿರಿ. ಇಲ್ಲಿ ಎರಡು ಭಾಗಗಳಿದ್ದವು, ಒಂದು ಅ ಭಾಗ ಮತ್ತು ಆ ಭಾಗ. ಇಲ್ಲಿ ಅ ಭಾಗದಲ್ಲಿರುವ ವಿಷಯಗಳನ್ನು ಆ ಭಾಗದಲ್ಲಿರುವ ವಿಷಯಗಳೊಂದಿಗೆ ನಾವು ಏನು ಮಾಡಬೇಕಾಗತ್ತೆ ಅಂದರೆ ಹೊಂದಿಸಬೇಕಾಗತ್ತೆ. ಈಗ ಒಂದೊಂದಾಗಿ ನಾವು ಹೊಂದಿಸೋಣ. ಕಾಲ ಬೈಸಾಖಿ ಪಶ್ಚಿಮ ಬಂಗಾಳ. ಇದೇನೆಂದರೆ ಪರಿಸರ ಮಳೆಯನ್ನು ಪಶ್ಚಿಮ ಬಂಗಾಳದಲ್ಲಿ ಕಾಲ ಬೈಸಾಖಿ ಅಂತ ಕರೀತಾರೆ. ಆಂದೀಸ್ ಉತ್ತರ ಪ್ರದೇಶ, ಉತ್ತರ ಪ್ರದೇಶದಲ್ಲಿ ಪರಿಸರ ಮಳೆ ಆಂದೀಸ್ ಅಂತ ಕರೀತಾರೆ. ಕಾಫಿ ತುಂತುರು ಕರ್ನಾಟಕ, ಕರ್ನಾಟಕದಲ್ಲಿ ಪರಿಸರ ಮಳೆಯನ್ನು ಕಾಫಿ ತುಂತುರು ಅಂತ ಕರೀತಾರೆ. ಮಾವಿನ ಹೊಯ್ಲು, ಮಾವಿನ ಹೊಯ್ಲು ಕೇರಳ. ಇಲ್ಲಿ ಕೇರಳದಲ್ಲಿ ಪರಿಸರ ಮಳೆಯನ್ನು ಮಾವಿನ ಹೊಯ್ಲು ಅಂತ ಕರೀತಾರೆ. ಹೆಚ್ಚಿನ ಪ್ರಶ್ನೋತ್ತರಗಳು ಈಗಾಗಲೇ ನಾವು ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನೋಡಿದ್ದೀವಿ. ಇವಾಗ ಹೆಚ್ಚಿನ ಪ್ರಶ್ನೋತ್ತರಗಳನ್ನು ನೋಡೋಣ. ಭಾರತದ ಪ್ರಮುಖ ವಾಯುಗುಣದ ಋತುಕಾಲಗಳಾವುವು ಅಂದರೆ ಋತುಮಾನಗಳು ಯಾವುವು? ಬೇಸಿಗೆ ಕಾಲ ಮಾರ್ಚ್, ಏಪ್ರಿಲ್, ಮೇ ತಿಂಗಳಿನಲ್ಲಿರುತ್ತೆ. ಮಳೆಗಾಲ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್. ಇದಕ್ಕೆ ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತಲೂ ಕೂಡ ನಾವು ಕರೀತೇವೆ. ನಿರ್ಗಮನ ಮಾನ್ಸೂನ್ ಮಾರುತಗಳ ಕಾಲ ಅಥವಾ ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ಕರೀತೇವೆ. ಇದು ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಿನಲ್ಲಿರುತ್ತೆ. ಅಲ್ಲಿ ವಾಪಸ್ ಹೋಗ್ತಾ ಇರ್ತಾವೆ. ಚಳಿಗಾಲ ಇದು ಡಿಸೆಂಬರ್, ಜನವರಿ, ಫೆಬ್ರವರಿ 3 ತಿಂಗಳಿರುತ್ತೆ. ಒಟ್ಟು ನಮ್ಮ ಭಾರತ ಋತುಮಾನಗಳನ್ನು ನಾವು 4 ಭಾಗಗಳನ್ನಾಗಿ ಮಾಡ್ಕೊಂಡಿದ್ದೆವು. ನೈಋತ್ಯ ಮಾನ್ಸೂನ್ ಮಾರುತಗಳ ಪ್ರಕ್ರಿಯೆಗಳನ್ನು ವಿವರಿಸಿ. ಉತ್ತರವನ್ನು ನೋಡೋಣ. ನೈಋತ್ಯ ಮಾನ್ಸೂನ್ ಮಾರುತಗಳ ಪ್ರಕ್ರಿಯೆಗಳು. ಈ ಮಾರುತಗಳನ್ನು ಅರಬ್ಬಿ ಸಮುದ್ರದ ಶಾಖೆ ಮತ್ತು ಬಂಗಾಳ ಕೊಲ್ಲಿಯ ಶಾಖೆಗಳನ್ನಾಗಿ ವಿಂಗಡಿಸಲಾಗಿದೆ. ಅರಬ್ಬಿ ಸಮುದ್ರದ ಶಾಖೆಯು ಪಶ್ಚಿಮ ಘಟ್ಟಗಳಿಗೆ ಅಧಿಕ ಮಳೆಯನ್ನು ಸುರಿಸುತ್ತದೆ. ಪಶ್ಚಿಮ ಘಟ್ಟಗಳಿಂದ ಪೂರ್ವಕ್ಕೆ ಹೋದಂತೆ ಮಳೆ ಕಡಿಮೆಯಾಗುತ್ತದೆ. ಇದನ್ನು ಮಳೆ ನೆರಳಿನ ಪ್ರದೇಶ ಎನ್ನುವರು. ನೋಡಿ, ಪಶ್ಚಿಮ ಘಟ್ಟಕ್ಕೆ ಹೆಚ್ಚು ಮಳೆಯನ್ನು ಸುರಿಸುತ್ತೆ ಅರಬ್ಬಿ ಸಮುದ್ರದ ಶಾಖೆಗಳು. ಬಟ್ ಪೂರ್ವಕ್ಕೆ ಹೋದಂತೆ ಮಳೆ ಕಡಿಮೆ ಆಗ್ತಾ ಹೋಗುತ್ತೆ. ಅದನ್ನು ಮಳೆ ನೆರಳಿನ ಪ್ರದೇಶ ಅಂತ ಕರಿತೇವು. ಬಂಗಾಳ ಕೊಲ್ಲಿ ಶಾಖೆಯು ಭಾರತದ ಈಶಾನ್ಯ ರಾಜ್ಯಗಳಿಗೆ ಅಧಿಕ ಮಳೆಯನ್ನು ಸುರಿಸುತ್ತದೆ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಮಾಸಿನ್ರಾಮ್, ಮೇಘಾಲಯ ರಾಜ್ಯದ ಮಾಸಿನ್ರಾಮ್. ನೀವು ನೆನಪಿಟ್ಕೊಂಡಿರಿ, ಭಾರತ ದೇಶದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು ಅಂದರೂ ಮಾಸಿನ್ರಾಮ್. ಪ್ರಪಂಚದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು ಅಂದರೂ ಕೂಡ ಮಾಸಿನ್ರಾಮ್. ಇಲ್ಲಿ ಬಂಗಾಳ ಕೊಲ್ಲಿಯ ಶಾಖೆಗಳು ಏನು ಮಾಡ್ತಾವೆ ಅಂತಂದ್ರೆ ಅವು ಈಶಾನ್ಯ ರಾಜ್ಯಗಳಿಗೆ ಹೆಚ್ಚಿನ ಒಂದು ಮಳೆಯನ್ನು ಸುರಿಸ್ತವೆ. ಆ ಮೇಘಾಲಯದ ಮಾಸಿನ್ರಾಮ್ ಇದೆಯಲ್ಲ, ಭಾರತ ದೇಶದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ. ಹಾಗೆ ಪ್ರಪಂಚದಲ್ಲೂ ಕೂಡ ಅದೇ.
ಚಳಿಗಾಲದ ಹವಾಗುಣದ ಪರಿಸ್ಥಿತಿಯನ್ನು ಕುರಿತು ವಿವರಿಸಿ. ಚಳಿಗಾಲದ ಹವಾಗುಣದ ಪರಿಸ್ಥಿತಿ: ಸೂರ್ಯನ ಕಿರಣಗಳು ಓರೆಯಾಗಿ ಬೀಳುತ್ತವೆ. ಭಾರತದ ಮೇಲೆ ಏನಾಗ್ತವೆ ಅಂದರೆ ಓರೆಯಾಗಿ ಬೀಳ್ತಾವೆ. ಅವು ದಕ್ಷಿಣ ಗೋಳಾರ್ಧದ ಮೇಲೆ ನೇರವಾಗಿ ಬಿದ್ದಿರ್ತಾವೆ. ಉಷ್ಣಾಂಶವು ಕಡಿಮೆ ಇರುತ್ತದೆ. ಆಕಾಶವು ಮೋಡರಹಿತವಾಗಿರುತ್ತದೆ. ಚಳಿಗಾಲದಲ್ಲಿ ಆಕಾಶ ಹೇಗಿರುತ್ತೆ ಅಂದರೆ ಮೋಡರಹಿತವಾಗಿರುತ್ತದೆ. ಭಾರತದ ಉತ್ತರದಲ್ಲಿ ತಂಪಾದ ಮತ್ತು ದಕ್ಷಿಣದಲ್ಲಿ ಬೆಚ್ಚನೆಯ ಪರಿಸ್ಥಿತಿ ಇರುತ್ತದೆ. ಇದಕ್ಕೆ ಕಾರಣ ಏನು ಅಂದರೆ ಸಮುದ್ರ. ಜನವರಿ ಅತಿ ಶೀತವಾದ ತಿಂಗಳು. ಭಾರತದಲ್ಲಿ ಅತ್ಯಂತ ಕಡಿಮೆ ಉಷ್ಣಾಂಶ ಇರುವ ಸ್ಥಳ ಡ್ರಾಸ್. ಭಾರತದಲ್ಲಿ ಅತ್ಯಂತ ಕಡಿಮೆ ಉಷ್ಣಾಂಶ ಇರುವ ಸ್ಥಳ ಡ್ರಾಸ್. ಅದಕ್ಕೆ ಇನ್ನೊಂದು ಹೆಸರು ದ್ರಾಸ್ ಅಂತಲೂ ಕೂಡ ಕರೀತೇವೆ. ವಾರ್ಷಿಕ ಮಳೆಯಲ್ಲಿ 2%ರಷ್ಟು ಮಳೆ ಬೀಳುತ್ತದೆ. ಈ ಚಳಿಗಾಲದಲ್ಲಿ ವಾರ್ಷಿಕ ಮಳೆಯಲ್ಲಿ 2%ರಷ್ಟು ಮಳೆ ಬೀಳುತ್ತದೆ. ಭಾರತದ ಕಡಿಮೆ ಮಳೆ ಬೀಳುವ ಪ್ರದೇಶಗಳನ್ನು ತಿಳಿಸಿ. ಉತ್ತರವನ್ನು ನೋಡೋಣ. ಭಾರತದಲ್ಲಿ ಕಡಿಮೆ ಮಳೆ ಬೀಳುವ ಪ್ರದೇಶಗಳು ರಾಜಸ್ಥಾನದ ರುಯ್ಲಿ, ಇದು ಭಾರತ ದೇಶದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳುವ ಸ್ಥಳ ಇದು. ಥಾರ ಮರುಭೂಮಿ, ಭಾರತ ದೇಶದಲ್ಲಿರುವ ಏಕೈಕ ಮರುಭೂಮಿ ಯಾವುದಂದ್ರೆ ಥಾರ ಮರುಭೂಮಿ. ಕಚ್ಚಿನ ಪಶ್ಚಿಮ ಭಾಗ, ಹಾಗೆ ಪಶ್ಚಿಮ ಪಂಜಾಬ, ಈ ಸ್ಥಳಗಳಲ್ಲಿ ಏನಾಗುತ್ತೆ ಅಂದರೆ ಬಹಳ ಕಡಿಮೆ ಮಳೆ ಬೀಳುತ್ತೆ. ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಎಂದರೇನು? ಅಕ್ಟೋಬರ್ ತಿಂಗಳ ಆರಂಭದಲ್ಲಿ ಉಷ್ಣಾಂಶ ಕಡಿಮೆಯಾಗುವುದರಿಂದ, ಎಲ್ಲಿ? ಭಾರತ ದೇಶದಲ್ಲಿ ಅಕ್ಟೋಬರ್ ತಿಂಗಳ ಆರಂಭದಲ್ಲಿ ಉಷ್ಣಾಂಶ ಕಡಿಮೆಯಾಗುವುದರಿಂದ ಭೂಭಾಗದಲ್ಲಿ ಅಧಿಕ ಒತ್ತಡ ಪ್ರದೇಶವು ನಿರ್ಮಾಣಗೊಳ್ಳುವುದು. ಬಂಗಾಳ ಕೊಲ್ಲಿಯಲ್ಲಿ ಕಡಿಮೆ ಒತ್ತಡ ಪ್ರದೇಶವು ನಿರ್ಮಾಣವಾಗುವುದು. ಪರಿಣಾಮವಾಗಿ ನೈಋತ್ಯ ಮಾನ್ಸೂನ್ ಮಾರುತಗಳು ಹಿಂದಿರುಗುತ್ತವೆ. ಇದನ್ನು ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಎನ್ನುವರು ಅಥವಾ ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಎನ್ನುವರು. ಅಂದರೆ ಅಲ್ಲಿ ಏನಾಗುತ್ತೆ ಅಂತಂದರೆ ಅಲ್ಲಿ ತಂಪು ಹೆಚ್ಚಾಗ್ಬಿಟ್ಟು ಒತ್ತಡ ಹೆಚ್ಚಾಗ್ಬಿಡುತ್ತೆ. ಆಗ ಮಾರುತಗಳು ಏನಾಗ್ತವೆ ಅಂದರೆ ಈಶಾನ್ಯ ದಿಕ್ಕಿನಿಂದ ಬೀಸಲಿಕ್ಕೆ ಪ್ರಾರಂಭಿಸ್ತವೆ. ಅದಕ್ಕೆ ಈಶಾನ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತ ಕರೀತಾರೆ ಅಥವಾ ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ ಅಂತಲೂ ಕೂಡ ಕರೀತಾರೆ. ನೈಋತ್ಯ ಮಾನ್ಸೂನ್ ಮಾರುತಗಳು ಭಾರತದ ಹೆಚ್ಚು ಭಾಗಗಳಿಗೆ ಹೇಗೆ ಮಳೆಯನ್ನು ಸುರಿಸುತ್ತವೆ? ಬೇಸಿಗೆ ಅಂತ್ಯದಲ್ಲಿ ಭಾರತದಲ್ಲಿ ಕಡಿಮೆ ಒತ್ತಡ ಪ್ರದೇಶವು ನಿರ್ಮಾಣವಾಗುತ್ತದೆ. ಇದಕ್ಕೆ ಪ್ರತಿಯಾಗಿ ಹಿಂದೂ ಮಹಾಸಾಗರದಲ್ಲಿ ಅಧಿಕ ಒತ್ತಡವಿರುತ್ತದೆ. ಆದ್ದರಿಂದ ತೇವಾಂಶಭರಿತ ಮಾರುತಗಳು ನೈಋತ್ಯದಿಂದ ಭಾರತದೆಡೆಗೆ ಬೀಸುತ್ತವೆ. ದೇಶದ ವಿವಿಧ ಭಾಗಗಳಿಗೆ ಮಳೆಯನ್ನು ತರುತ್ತವೆ. ಆ ನೈಋತ್ಯ ಮಾನ್ಸೂನ್ ಮಾರುತಗಳು ತೇವಾಂಶವನ್ನು ಹೊಂದಿರೋದ್ರಿಂದ ಅವು ಏನಾಗ್ತವೆ ಅಂದ್ರೆ ಭಾರತದ ವಿವಿಧ ಭಾಗಗಳಿಗೆ ಮಳೆಯನ್ನು ಸುರಿಸ್ತವು.